ಪ್ರೀತಿಯ ಸಮಸ್ತ ವೀಕ್ಷಕರಿಗೂ ಹಾಗೂ ನಮ್ಮ ಜೈಗಣೇಶ ಕುಟುಂಬದ ಸದಸ್ಯರೆಲ್ಲರಿಗೂ ಎರಡನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ಆಷಾಢ ಶುಕ್ರವಾರದ ಪ್ರಯ ಪ್ರಯುಕ್ತ ನಮ್ಮ ಬೆಳಗಿನ ಬೆಟ್ಟದ ಚಾರಣ ಅಂದರೆ ನಡ್ಕೊಂಡ್ಬಂದಿದ್ದು ನಾಲ್ಕುವರೆಗೆ ಹೇಗಿತ್ತು ಅನ್ನೋ ನನ್ನ ಅನುಭವ, ಎಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ ಅನ್ನೋದನ್ನೆಲ್ಲ ತೋರಿಸಿದ್ದೀನಿ. ದಯಮಾಡಿ ವಿಡಿಯೋನ ಹೆಚ್ಚಿಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪಿ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಬನ್ನಿ, ಎರಡನೇ ಆಷಾಢ ಶುಕ್ರವಾರದ ವೈಭವವನ್ನು, ಜಗನ್ಮಾತೆಯ ಸನ್ನಿಧಾನವನ್ನು ಕಣ್ತುಂಬಿಕೊಳ್ಳೋಣ. ಮತ್ತೆ ಯಾಕೆ ತಡ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ಸಂಪೂರ್ಣ ನೋಡಿ. ಡಿಯರ್ ಫ್ರೆಂಡ್ಸ್, ಬೆಳಗಿನ ಜಾವ ನಾಲ್ಕೂವರೆ, ಇವತ್ತು ಎರಡನೇ ಆಷಾಢ ಶುಕ್ರವಾರದ ಪ್ರಯುಕ್ತ ನಾವು ಪ್ರತಿದಿನ ವಾಕಿಂಗ್ ಹೋಗೋ ಬೆಟ್ಟದ ರೋಡ್ಗೆ ನಾವು ಬಂದ್ವಿ. ನೋಡಿದ್ರೆ ಆಶ್ಚರ್ಯ. ಬಟ್ ಇವಾಗ ಕತ್ತಲೆ ಇರೋದ್ರಿಂದ ನನಗೆ ವೀಡಿಯೋನಲ್ಲಿ ನಿಮಗೆ ವೆಹಿಕಲ್ಗಳು ಅಷ್ಟೊಂದು ಕಾಣಿಸ್ತಾ ಇಲ್ಲ. ಎಷ್ಟು ಜನ ಇದ್ದಾರೆ ಅಂದರೆ ಹೇಳಲಿಕ್ಕೆ ಅಸಾಧ್ಯ, ಅಷ್ಟೊಂದು ಜನ ಬಂದು ತುಂಬಿಕೊಂಡಿದ್ದಾರೆ ನಾಲ್ಕೂವರೆಗೇ ಇವತ್ತು.
ಐದು ಗಂಟೆ ಐದು ನಿಮಿಷ ಕರೆಕ್ಟಾಗಿ ನೋಡಿ ನಂದಿ ಹತ್ರ ಬಂದಿದ್ದೀವಿ. ನೋಡಿ ಜನ ಹೆಂಗೆ ನಿಂತಿದ್ದಾರೆ
ನೋಡಿ. ನಂದಿಗೆ ಹೋಗೋ ಮೆಟ್ಲಿನ ದಾರಿ ಇಲ್ಲಿ ಎಂಬತ್ತಷ್ಟು ಎಂಬತ್ತು ಮೆಟ್ಲಿದೆ. ಕೆಳಗಡೆಯಿಂದ ಆರುನೂರ ಇಪ್ಪತ್ತು ಮೆಟ್ಲು ಹತ್ತು ಬರಬೇಕು. ಇಲ್ಲಿ ಮೇಲ್ಗಡೆಗೆ ಎಂಬತ್ತು ಮೆಟ್ಲು ನಂದಿ ಹತ್ತಿರಕ್ಕೆ.
ಈ ಸರಿ ಹೋದ ಸರಿ ಎಲ್ಲ ಕಂಪ್ಲೇಂಟ್ ಆಗಿತ್ತಲ್ಲ, ಬರುವಂಥ ಭಕ್ತಾದಿಗಳಿಗೆ ಈಗ ಕೊಟ್ಟಿದ್ದಾರೆ ನೋಡಿ ಬಿಸಿ ಹಾಲು. ಏನು ಕುಡಿತಾ ಇದ್ದೀರಾ?
ಸರ್ ಬಾದಾಮಿ ಹಾಲು.
ಬಾದಾಮಿ ಹಾಲು ಈ ಸರಿ ಕೊಟ್ಟಿದ್ದಾರೆ ನೋಡಿ. ಪಾಪ ಬರುವಂಥ ಭಕ್ತಾದಿಗಳಿಗೆ ಹೋದ ಸರಿ ಇರಲಿಲ್ಲ, ಈ ಸರಿ ಕೊಟ್ಟಿದ್ದಾರೆ. ಕೊಡಲಿ, ನಮ್ಮ ಭಕ್ತಾದಿಗಳಿಂದನೇ ತಾನೇ ಎಲ್ಲ ನಡೀತಾ ಇರೋದು. ಚೆನ್ನಾಗಿದೆಯಮ್ಮ ಹಾಲು? ನೀವು ಮನೇಲಿ ಮಾಡ್ದಂಗೆ ಇದೆಯಾ? ಹಾಂ, ಕೇಳಿದ್ರಲ್ಲ ಭಕ್ತಾದಿಗಳೇ. ಶಂಕರನ ಕಿಂಕರ ನಂದೀಶ್ವರನ ದರ್ಶನ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲರೂ ಎಲ್ಲಿ ಅಂತ ಹುಡುಕ್ಬೇಕು, ಎಲ್ಲ ಹಿಂದೆ ಆಗೋಗಿದ್ದಾರೆ, ನಾನು ಮುಂದೆ ಬಂದ್ಬಿಟ್ಟಿದ್ದೀನಿ ನೋಡಿ. ಮೆಟ್ಲು ಹತ್ಕೊಂಡು ಬರ್ತೀರ ಜನಸಾಗರ. ಎಷ್ಟು ಜನ ಎಲ್ಲ ಮೊಬೈಲ್ ಇಟ್ಕೊಂಡು ಇಟ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಮೇಲಕ್ಕೆ ಬಂದ್ವಿ, ಬಟ್ ಮೆಟ್ಲೆಲ್ಲ ಜಾರುತ್ತೆ, ಮಳೆ ಬರ್ತಾ ಇದೆ.
ನೋಡಿ ಎಷ್ಟು ಜನ ಇದ್ದಾರೆ. ಹೆಜ್ಜೆ ಹೆಜ್ಜೆಗೂ ಪೊಲೀಸ್ ಇದ್ದಾರೆ ಈ ಸರಿ. ತುಂಬ ಹೋದ ಸರಿ ಆಗ್ರಹಗಳಾಗೋಗಿತ್ತು, ಈ ಸರಿ ತುಂಬ ಚೆನ್ನಾಗಿ ಶಿಸ್ತಾಗಿ ಮಾಡಿದ್ದಾರೆ. ನೋಡಿ, ಐವತ್ತೈವತ್ತು ಮೆಟ್ಲಿಗೂ ಪೊಲೀಸ್ ಇದ್ದಾರೆ. ಜಯ ಗಣೇಶ. ನೋಡಿ, ಡ್ರೈ ಫ್ರೂಟ್ಸ್ ಬಂದವ್ರಿಗೆಲ್ಲ ಧನ್ಯವಾದ ಅಮ್ಮ. ನಮ್ಮ ವೀಕ್ಷಕರಿಗೆಲ್ಲ ಶುಭಾಶಯ ಹೇಳ್ಬಿಡಿ. ಜಯ ಗಣೇಶ, ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ.
ಇಲ್ಲೇ ಲಾಸ್ಟ್ ಮೆಟ್ಲು.
ನೋಡಿ, ಡ್ರೈ ಫ್ರೂಟ್ಸ್ ಕೊಟ್ಟಿದ್ದಾರೆ ಈ ಸರಿ. ಹೋದ ಸರಿ ಎಲ್ಲ ತಾಕೀತು ಮಾಡಿದ್ರಲ್ಲ. ಜಯ ಗಣೇಶ. ನೋಡಿ, ದೇವಿ ದರ್ಶನ ಮಾಡ್ಕೊಳ್ಳಿ. ಎರಡನೇ ಆಷಾಢ ಶುಕ್ರವಾರ ಎಲ್ಲರಿಗೂ ಒಳ್ಳೆಯದಾಗಲಿ. ದರ್ಶನ ಮಾಡಿ. ಎರಡನೇ ಆಷಾಢ ಶುಕ್ರವಾರದ ಶುಭಾಶಯಗಳು ಎಲ್ಲರಿಗೂ, ಸಮಸ್ತ ವೀಕ್ಷಕರಿಗೂ, ನಮ್ಮ ಜೈ ಗಣೇಶ ಕುಟುಂಬದವರಿಗೂ ಎಲ್ಲರಿಗೂ. ತುಂಬ ಸ್ಟ್ರಿಕ್ಟಾಗಿ ಮಾಡಿದ್ದಾರೆ ಈ ಸರಿ, ಚೆನ್ನಾಗಿದೆ. ಕಳೆದ ಬಾರಿಯೇ ಹೀಗೆ ಮಾಡಿದರೆ ಚೆನ್ನಾಗಿರ್ತಿತ್ತು. ತುಂಬ ಸಂತೋಷ ಆಗುತ್ತೆ. ನಮೋ ನಮಃ. ಮಹಾದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ರಾಜ್ಯಾದ್ಯಂತ ಮಳೆಯಾಗಿ ಎಲ್ಲ ಕೆರೆ ಕಟ್ಟೆಗಳು ತುಂಬಿ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಜಗದೀಶ್ವರಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಜಯ ಗಣೇಶ, ನಮೋ ನಮಃ. ಸಮಸ್ತ ವೀಕ್ಷಕರಿಗೂ ಎರಡನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ಒಳಗಡೆ ವಿಡಿಯೋ ಅಲೋ ಇಲ್ಲ. ವಿಡಿಯೋನ ಹೆಚ್ಚಿಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ಮು ವಿಡಿಯೋನ ಮುಗಿಸ್ತಾ ಇದ್ದೀನಿ.